ಓಂ ಶ್ರೀ ಪರಮಾತ್ಮನೇ ನಮಃ. ಕಣ್ಕಣಿನಲ್ಲಿ, ಚರಾಚರನಲ್ಲಿ, ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಯುಗ ಯುಗಗಳಿಂದ ನಾವು ಹೊರಗಡೆ ಹುಡುಕುತ್ತಿದ್ದೇವೆ ದೇವರನ್ನು, ಈಶ್ವರನ್ನ, ಪರಮಾತ್ಮನನ್ನ. ಹೊರಗಡೆ ಯಾರು ಒಳಗಡೆ ಹುಡುಕುತ್ತಿದ್ದಾರೋ, ಮಂದಿರದಲ್ಲಿ, ತೀರ್ಥದಲ್ಲಿ, ಕಾವಾದಲ್ಲಿ ಹುಡುಕಿ ಹುಡುಕಿ ಅವರ ಒಳಗಡೆ ಸ್ಮೃತಿ ಆದರೆ ಆಗೋದ್ರೆ ಹೊರಗಡೆ ಎಲ್ಲಿ ಪರಮಾತ್ಮನಿಲ್ಲ, ನನ್ನ ಒಳಗಡೆ ಇದ್ದಾನೆ ಅಂತ ಅವನಿಗೆ ಸ್ಮೃತಿ ಆಗೋದ್ರೆ ಅಂತ ಅಂತ ತಿಳ್ಕೊಳ್ರಿ. ನಿಮ್ಮ ಒಳಗಿನ ಯಾತ್ರೆ ಶುರು ಆಗ್ತದೆ. ಅಂತರ್ಯಾತ್ರೆ ಅಂತ ಹೇಳ್ತಾರೆ. ಅಂತರ್ಯಾತ್ರೆ ತನ್ನ ಸ್ವಸ್ವರೂಪವನ್ನು ತಿಳಿದುಕೊಳ್ಳಲು, ನಾನು ಯಾರು, ನಾನು ಯಾರು, ಈ ಪ್ರಶ್ನೆಗೆ ಉತ್ತರವನ್ನು ಹುಡುಕಬೇಕಾದರೆ ಸ್ವಸ್ವರೂಪವನ್ನು ಪರಿಚಯ ಮಾಡಿಕೊಳ್ಳಬೇಕು, ಸ್ವಸ್ವರೂಪವನ್ನು ಅನುಭೂತಿ ಮಾಡಬೇಕು. ಆಗ ನಮಗೆ ಗೊತ್ತಾಗ್ತದೆ ನಾನು ಯಾರು, ಯಾತಕ್ಕಾಗಿ ನಾನು ಬಂದಿದ್ದೇನೆ, ನನ್ನ ಉದ್ದೇಶವೇನು, ಯುಗ ಯುಗದಿಂದ ನಾನು ಬರ್ತಾ ಇದ್ದೇನೆ, ನಾನು ಬಂದಿದ್ದೇ ಇದೇ ಕಾರಣದಿಂದ ಮನಸ್ಸು ಆತ್ಮ ಸಾಕ್ಷಾತ್ಕಾರ ಮನುಷ್ಯ ಜೀವನದ ಉಚ್ಚ ಕೋಟಿ ಸಾಧನವಾಗಿದೆ. ಎಲ್ಲ ಮನುಷ್ಯನು ಆತ್ಮ ಸಾಕ್ಷಾತ್ಕಾರ ಅನುಭೂತಿ ಮಾಡೋದಕ್ಕಿಲ್ಲಿಯೇ ಇಲ್ಲಿ ಬಂದಿದ್ದಾನೆ. ಇವನಿಗೆ ಮಾರುತ್ತಿದ್ದಾನೆ. ಯಾವ ರೀತಿ ಮರ್ತಿದ್ದಾನೆ? ಅಹಂಕಾರದಿಂದ, ಉಪಾಧಿಗಳಿಂದ ಮತ್ತು ನಾನಾ ಉಪಾಧಿಗಳಿಂದ, ನಾನಾ ಧರ್ಮದಿಂದ, ನಾನಾ ಜಾತಿಯಿಂದ, ನಾನಾ ವರ್ಣದಿಂದ, ಇವನ್ನೆಲ್ಲ ಮಾಡಿ ಅಹಂಕಾರದಿಂದ, ಅಹಂಕಾರ ಇವನಿಗೆ ಮುಚ್ಚಿದ ಕಾರಣ ಅವನಿಗೆ ಏನು ಸ್ಮೃತಿ ಆಗ್ತಾ ಇಲ್ಲ. ನಾನು ಯಾಕೆ ಇಲ್ಲಿ ಬಂದಿದ್ದೆ, ನನ್ನ ಉದ್ದೇಶ ಏನು? ಅವನು ಬಂದಿದ್ದೇ ಇದೇ ಕಾರಣದಿಂದ ಬಂದಿದ್ದಾನೆ ಇಲ್ಲಿ, ಮತ್ತೆ ಜನ್ಮ ತಗೊಂಡಿದ್ದೇ ಇದೇ ಕಾರಣದಿಂದ ನಾನು ಈಶ್ವರನ ಸಾಕ್ಷಾತ್ಕಾರ ಮಾಡಿಕೊಳ್ಳಬೇಕು, ಜರ ಮರಣದಿಂದ ನಿವೃತ್ತಿ ಹೊಂದಬೇಕು, ಇದೇ ಕಾರಣದಿಂದ ಅವನು ಬಂದಿದ್ದಾನೆ. ಇವನಿಗೆ ಸ್ಮೃತಿ ಇಲ್ಲ. ಸ್ಮೃತಿ ಆಗ್ಬೇಕಂದ್ರೆ ಏನು ಮಾಡಬೇಕು? ಸದ್ಗುರುಗಳ ಸಾನ್ನಿಧ್ಯದಲ್ಲಿ ಹೋಗಬೇಕು. ಸದ್ಗುರುಗಳು ಯಾರು, ಎಲ್ಲಿರ್ತಾರೆ, ಹೆಂಗಿರ್ತಾರೆ ಹೇಳೋ ಅವಶ್ಯಕತೆ ಇಲ್ಲ. ನೀನು ಶಿಷ್ಯನಾಗು ಮೊದಲು. ಏನಾಗು? ಶಿಷ್ಯನ. ಯಾವ ರೀತಿ ಶಿಷ್ಯನಾಗಬೇಕಂದ್ರೆ ರಾಮಕೃಷ್ಣ ಪರಮಹಂಸರಂತ ಶಿಷ್ಯರು ನೀವು ಆಗಬೇಕು. ತೋತಾಪುರಿಗಳಂತ ಸದ್ಗುರು ನಿಮ್ಮ ಹತ್ತಿರ ಹೋಗ್ಬಿಡ್ತಾರೆ, ಬಂದ್ಬಿಡ್ತಾರೆ. ಇದೇ ಪ್ರಕಾರ ರಾಜ ಜನಕರವರ ಹಾಗೆ ನೀವು ಶಿಷ್ಯಗಳಾಗಬೇಕು. ಸದ್ಗುರುಗಳ ಅಷ್ಟವಕರು ಸ್ವತಃ ಅವರು ಬಂದ್ಬಿಡ್ತಾರೆ. ಇದೇ ಥರ ಒಂದು ಘಟನೆ ಐತೆ.
ರಾಜ ಜನಕರ ಮನದಲ್ಲಿ, ವಿಧೇಯ ರಾಜ ಜನಕನ ಮನದಲ್ಲಿ, ರಾಜನ ಮನದಲ್ಲಿ ಒಂದು ಜಿಜ್ಞಾಸೆ ಉತ್ಪನ್ನ ಆಗ್ತದೆ. ಯಾವ ರೀತಿ ಮರ ಜರಣದ ಪಾರಾಗಬೇಕು, ಮರಣ ಜನ್ಮದ ಉದ್ದೇಶವೇನು, ಮುಕ್ತಿ ಯಾವುದು, ಮೋಕ್ಷ ಯಾವುದು, ಏನೆಲ್ಲ ಪ್ರಶ್ನೆಗಳನ್ನು ಉತ್ಪನ್ನ ಆಗಬೇಕು. ನಾನು ಯಾರಾದರೂ ಕೇಳಿ ಸಮಾಧಾನ ಪಡಿಸ್ಕೊಳ್ಬೇಕಂತ ಸಭೆಯನ್ನು ಇಡ್ತಾನೆ. ಸಭೆಯನ್ನು ಇಟ್ಟ ನಂತರ ರಾಜ ಎಲ್ಲರೂ ವಿದ್ವಾನರು, ದೇಶದಂಥ ವಿದ್ವಾನರು, ಶಾಸ್ತ್ರಿಗಳು, ಪುರೋಹಿತರು, ಪಂಡಿತರು, ದೊಡ್ಡ ದೊಡ್ಡ ಎಲ್ಲರೂ ಬರ್ತಾರೆ. ಬಂದ ಮೇಲೆ ಇವರ ಪ್ರಶ್ನೆ ಯಾರು ಸಮರ್ಪಕವಾದ ಉತ್ತರ ಕೊಡೋದಿಲ್ಲ, ಯಾರು ಕೊಡಲಿಲ್ಲ, ಕೊಡಲಿ ಅಂತ ಉದಾಸದಿಂದ ರಾಜ ಜನಕರು ಉದಾಸದಿಂದ ಇರ್ತಾರೆ. ಅಂತ ಒಂದು ಸಮಯದಲ್ಲಿ ಬ್ರಹ್ಮ ಸಾಗ ಆತ್ಮ ಸಾಕ್ಷಾತ್ಕಾರ ಪುರುಷ ಬ್ರಹ್ಮವೇತ ಅಷ್ಟವಕ್ರವರು ಆ ಸಭೆಯಲ್ಲಿ ಬರ್ತಾರೆ. ಅವರು ಬಂದಿದ ತಕ್ಷಣ ಅವರು ಶರೀರದಲ್ಲಿ 8 ಪ್ರಕಾರದ ವಕ್ಕರ ಶರೀರ ಅವರು ಇರ್ತದೆ. ಅವರನ್ನು ನೋಡಿ ಎಲ್ಲ ವಿದ್ವಾನರು ನಗ್ತಾರೆ. ನಕ್ಕಿದ ಕ್ಷಣ ಸ್ವಲ್ಪ ಸಮಯದಲ್ಲಿ ಎಲ್ಲರೂ ನಕ್ಕು ಸುಮ್ಮನಾಗ್ತಾರೆ. ಆಗ ಅಷ್ಟವಕ್ರವರು ಹೇಳ್ತಾರೆ, ನೀವೆಲ್ಲರೂ ಚರ್ಮಕಾರರಾಗಿದ್ದೀರಾ ಅಂತ ಹೇಳ್ಬಿಡ್ತಾರೆ. ಎಲ್ಲ ಸಭೆಯೆಲ್ಲ ಮೌನವಾಗ್ತದೆ. ಸಭೆಯೆಲ್ಲ ಮೌನ ಆಗ್ತದೆ. ಮೌನ ಆಗಿದ ನಂತರ ರಾಜ ಜನಕರವ್ರು ಕೇಳ್ತಾರೆ, ಏನು ಬಾಲಕರವರೇ, ಇಷ್ಟು ಸಣ್ಣ ವಯಸ್ಸಿನಲ್ಲಿ ಇವರು ಎಷ್ಟು ದೊಡ್ಡ ದೊಡ್ಡ ವಿದ್ವಾನ್ಗಳಿದ್ದಾರೆ, ನೀವಂತ ಯಾಕೆ ಅಂತ ಹೇಳಿದಿರಾ, ಚರ್ಮಕಾರ ಅಂತ ಹೇಳಿದಿರಾ ಯಾಕೆ ಅಂತ ಹೇಳ್ತಾರೆ. ಆಗ ಹೇಳ್ತಾರೆ, ರಾಜರವರೇ, ಇವರು ನನ್ನ ಶರೀರದ ವಕ್ರ ಶರೀರವನ್ನು ನೋಡಿ ನಕ್ಕರು, ನನ್ನ ಒಳಗಿರುವ ಜ್ಞಾನವನ್ನು ನೋಡಲಿಲ್ಲ. ಇದಕ್ಕೆ ನಾನು ಹೇಳಿದ್ದೆ, ರಾಜರವರೇ, ನೀವೇನು ಮೋಕ್ಷ ಏನು, ಮುಕ್ತಿ ಏನು, ಜ್ಞಾನ ಏನು ತಿಳಿಬೇಕಂತಿದ್ದೀರೇನು? ವಿಷಯವನ್ನು ನೀವು ವಿಷ ಅಂತ ಅರ್ಥ ಮಾಡಿ ತ್ಯಾಗ ಮಾಡಿ, ವಿಷಯವನ್ನು ವಿಷ ಅಂತ ತಿಳಿದುಕೊಂಡು ತ್ಯಾಗ ಮಾಡಿ ತತ್ಕಾಲ ನೀವು ಮುಕ್ತ ಆಗೋಗ್ತೀರಾ ಅಂತ ಅವ್ರು ಹೇಳ್ತಾರೆ. ಹೇಳಿದ ಕ್ಷಣ ಗದ್ಗದ ಅವರಿಗೆ ಏನು ಸಮರ್ಪಕವಾದ ಉತ್ತರ ಸಿಗ್ತದೆ. ರಾಜ ಜನಕರವರ ಮನದಲ್ಲಿ ಸಂತುಷ್ಟಿ ಆಗ್ತದೆ. ಸಂತುಷ್ಟಿ ಆದಾಗ ಅವರು ಆಲೋಚನೆ ಮಾಡ್ತಾರೆ, ಇವರು ಬ್ರಹ್ಮ ಸಾಗರ, ಬ್ರಹ್ಮವೇತ, ಇವರನ್ನು ನಾವು ಗುರುಗಳು ಮಾಡಬೇಕು ಅಂತ ನಿರ್ಣಯ ಮನದಲ್ಲಿ ನಿರ್ಣಯ ಮಾಡ್ತಾರೆ. ಆಗ ಅಷ್ಟೋಕರರು ಹೇಳ್ತಾರೆ, ರಾಜರವರೇ, ಜನಕರವರೇ, ನೀವು ದೇಹದೃಷ್ಟಿಯನ್ನು ಬಿಟ್ಟು ಬಿಡಿ, ಆತ್ಮದೃಷ್ಟಿಯಿಂದ ನೋಡಿ. ದೇಹದೃಷ್ಟಿ ಯಾವುದು? ದೇಹದೃಷ್ಟಿ ನದಿ ಡೊಂಕಾಗಬಹುದು, ನದಿಯಲ್ಲಿ ಇರುವ ನೀರು ಯಾವಾಗೂ ಡೊಂಕಾಗೋದಿಲ್ಲ, ತೇಳ ಮೇಳ ಆಗೋದಿಲ್ಲ. ಕಬ್ಬು ಡೊಂಕಾಗಬಹುದು, ಕಬ್ಬಿನಲ್ಲಿರುವ ರಸ ಯಾವಾಗೂ ಡೊಂಕಾಗೋದಿಲ್ಲ. ಇದೇ ಪ್ರಕಾರ ಈ ಶರೀರವು ಡೊಂಕು ಆಗಬಹುದು, ಅವ್ರ ಶರೀರದಲ್ಲಿ ನಿವಾಸ ಮಾಡ್ತಿರುವ ಆತ್ಮನು ಯಾವ ಡೊಂಕಾಗೋದಿಲ್ಲ, ಆ ವಕ್ರನಾಗುವುದಿಲ್ಲ. ರಾಜರವರೇ, ನೀವು ಶರೀರ ದೃಷ್ಟಿಯನ್ನು ಬಿಟ್ಟು ಆತ್ಮದೃಷ್ಟಿಯನ್ನು ನೋಡುವುದನ್ನು ಶುರು ಮಾಡಿ, ನಿಮಗೆ ಯಥಾರ್ಥ ಜ್ಞಾನ ಸಿಗ್ತದೆ. ವಿಷಯವನ್ನು ವಿಷ ಅಂತ ಅರಿತುಕೊಂಡು ನೀವು ತ್ಯಾಗ ಮಾಡಿ ತತ್ಕಾಲ ನೀವು ಮುಕ್ತ ಆಗ್ತೀರಾ ಅಂತ ಅವರು ಸಂದೇಶ ಕೊಡ್ತಾರೆ. ಅವರ ವಚನಗಳನ್ನು ಕೇಳಿ ಕೇಳಿ ಸಂತುಷ್ಟನಾಗಿ ಅವರು ಮನದಲ್ಲಿ ಜಿಜ್ಞಾಸ ಮಾಡ್ತಾರೆ, ನಾವು ಇವರನ್ನು ಗುರುಗಳು ಮಾಡಬೇಕು, ಬ್ರಹ್ಮಸಾಗರವಾಗಿದ್ದಾರೆ, ಇವರು ಮಹಾನ್ ಯೋಗಿಗಳಾಗಿದ್ದಾರೆ, ಮಹಾನ್ ತಪಸ್ವಿಗಳಾಗಿದ್ದಾರೆ, ಮಹಾನ್ ಬ್ರಹ್ಮವೇತ್ತ ಆಗಿದ್ದಾರೆ, ಬ್ರಹ್ಮವಿದ್ಯೆಗೆ ಖ್ಯಾತ ಆಗಿದ್ದಾರೆ, ಇವರನ್ನು ನಾವು ಗುರುಗಳನ್ನು ಸ್ವೀಕಾರ ಮಾಡಬೇಕಾದ ನಿರ್ಣಯವನ್ನು ಮಾಡ್ತಾರೆ. ಮಾಡುವಾಗ ಅವರನ್ನು ಪರೀಕ್ಷೆ ಮಾಡೋದಕ್ಕೆ ಇವರು ಅಷ್ಟವಕ್ರರು ಹೇಳ್ತಾರೆ, ಇವ್ರ ಮನದಲ್ಲಿ ಏನು ಅಹಂಕಾರ ಏನು ಇಲ್ಲೇನು, ನಾನು ರಾಜನಾಗಿದ್ದೇನೆ ಅಂತ ಅವರು ಅಂತ ಹೇಳಿದಾಗ ಅವರು ಸಣ್ಣ ಎಲ್ಲ ಸಭೆಯಲ್ಲಿ ನಿರೂಪಣೆ ಮಾಡಿ ಅವ್ರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ವಿನಂತಿ ಮಾಡ್ತಾರೆ. ಅವರು ಕೇಳ್ತಾರೆ, ನನಗೆ ಈ ಶರೀರ ಯಾವ ರೀತಿ ಲಭಿತು, ನಾನು ಯಾವ ಬಂಧನಕ್ಕೆ ಈಡಾಗಿತ್ತು, ಯಾವ ಕಾರಣದಿಂದ, ಆತ್ಮ ಎಲ್ಲಿದೆ ಹೇಳಿ ಅಂತೆಲ್ಲ ಪ್ರಶ್ನೆ ಕೇಳ್ತಾರೆ. ಇದಕ್ಕೆ ಅಷ್ಟವಕ್ರವರು ನಿಧಾನವಾಗಿ ಒಂದೊಂದು ಗ್ರಂಥಿಯಲ್ಲಿ, ಶರೀರದಲ್ಲಿ ಒಂದೊಂದು ಗ್ರಂಥಿಯನ್ನು ಕಟ್ಟಿರುವನು ಬಿಟ್ಟು ಎಲ್ಲ ಇವರು ಉತ್ತರವನ್ನು ಕೊಡ್ತಾರೆ. ಇದನ್ನೇ ನಾವು ಅಷ್ಟಾವಕ್ರ ಸಹಿತ ಅಷ್ಟವಕ್ರ ಮತ್ತು ರಾಜ ಜನಕರ ಸಂವಾದ ಅಂತ ನಾವು ಹೇಳ್ತೀವಿ. ಇದೇ ಪ್ರಕಾರ ನೀವು ಅವರನ್ನು ಸ್ವಅನುಭೂತಿ ಮಾಡೋದಕ್ಕೆ ಅವರ ಪ್ರೇರಣೆ ಮಾಡಿ ಆತ್ಮಾನುಭೂತಿ, ಆತ್ಮ ಸಾಕ್ಷಾತ್ಕಾರ ತಾನೇ ಇವ್ರನ್ನ ಅನುಭೂತಿ ಮಾಡಿಸ್ಕೊಡ್ತಾರೆ. ಇದು ಒಂದು ತುಂಬ ಅದ್ಭುತ ಗ್ರಂಥವಾಗಿದೆ. ಅವರು ಉಚ್ಚ ಕೋಟಿ ಶ್ರೇಣಿಯಾದ ಗ್ರಂಥವಾಗಿದೆ. ಇದೇ ಪ್ರಕಾರ ನೀನು ತನ್ನ ತನ್ನ ಸ್ವಸ್ವರೂಪವನ್ನು ತಿಳಿಯುವುದಕ್ಕೂ ಅಂತರ್ಯಾತ್ರೆ ಮಾಡುವುದು ಅನಿವಾರ್ಯ ಆಗಿದೆ. ಅಂತರ್ಯಾತ್ರೆ ಮಾಡುವುದು ಯಾವುದು ಅಂತರ್ಯಾತ್ರೆ? ತನ್ನ ಸ್ವಸ್ವರೂಪವನ್ನು ತಿಳಿದುಕೊಳ್ಳುವುದು. ಸ್ವಸ್ವರೂಪ ತಿಳಿದುಕೊಂಡು ನಾವು ಮೊದಲು ಏನು ಮಾಡಬೇಕು? ಮೊದಲು ಏನು ಮಾಡಬೇಕಂದರೆ ನಾವು ಯಾರನ್ನ ಸದ್ಗುರುಗಳ ಶರಣದಲ್ಲಿ ಹೋಗಬೇಕು. ಸದ್ಗುರು ಶರಣದಲ್ಲಿ ಹೋಗಿ ಅವ್ರು ಹೆಂಗೆ ಕುಳಿತಿದ್ದಾರೆ, ಹೆಂಗೆ ಹೇಳ್ತಾ ಇದ್ದಾರೆ, ಯಾವ ರೀತಿ ಮಲಗ್ತಾ ಇದ್ದಾರೆ, ಯಾವ ರೀತಿ ಹೇಳ್ತಾ ಇದ್ದಾರೆ, ಅವರ ವಾಣಿ ಎಲ್ಲಿಂದ ನೋಡಿ ಹೇಳ್ತಾ ಇದ್ದಾರಾ, ಅವ್ರ ಹೊರಗಡೆಯಿಂದ ಬರ್ತಾ ಇದೆ ಅಂತ ನಿರೀಕ್ಷಣೆ ಮಾಡಿ ಏನು ಕೇಳುವ ಅವಕಾಶ ಇಲ್ಲ. ನೀವು ಯೋಗ್ಯ ಶಿಷ್ಯರಾದಾಗ ಗುರುಗಳೇ ತನ್ನಷ್ಟು ತಾನೇ ಅವರ ಮುಖದಿಂದ ಅವರ ಅಮೃತವಾಣಿ ನಿಮಗೆ ಸಿಗ್ತದೆ. ಯಾವ ರೀತಿ ಸಿಗ್ತದೆ? ಇದೇ ಪ್ರಕಾರ ಒಂದು ಕಥೆ ಹೇಳ್ತೀನಿ. ಕಾಶಿಯಲ್ಲಿ ಪಂಚತರಂಗ ಘಾಟಿನಲ್ಲಿ ರಾಮಾನಂದಾಚಾರ್ಯವರು ನಿವಾಸ ಮಾಡ್ತಾ ಇರ್ತಾರೆ. ಅದೇ ಸಮಯದಲ್ಲಿ ಕಬೀರ್ ದಾಸರವರು ಅವರ ಹತ್ರ ದೀಕ್ಷೆಗೋಸ್ಕರ ಹೋಗ್ತಾರೆ. ಕೈ ಮುಗಿದು, ಗುರುಗಳೇ ನಮಗೆ ಮಂತ್ರ ಕೊಡಿ, ದೀಕ್ಷೆ ಕೊಡಿ ಅಂತ ಕೇಳ್ತಾರೆ.